Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿ ವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಶಾಂತಿ ಮೀನನ ಹತ್ರ ಕನಕನ ಬಗ್ಗೆ ಮಾತಾಡ್ತಿರ್ತಾಳೆ. ಆಗ ಮೀನಾ, ಅತ್ತೆ ನನ್ನ ತಂಗಿ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ ಅಂದಾಗ ಶಾಂತಿ, ಓಹೋ ಮಹಾರಾಣಿಗೆ ಕೋಪ ಬಂದ್ಬಿಡುತ್ತೇನೋ, ಚಿಕ್ಕ ಹುಡುಗಿ ಮಾಡೋ ಕೆಲಸನ ಮಾಡ್ತಿರೋದು, ಇಷ್ಟಕ್ಕೂ ಪದೇ ಪದೇ ನಿನ್ನ ತಂಗಿ ಯಾಕೆ ನನ್ನ ಮಗನ ರವಿ ಜೊತೆ ಮಾತಾಡ್ತಿರೋದು, ಊರಲ್ಲಿ ಇಲ್ಲದೆ ಇರೋ ಟೈಮ್ ನೋಡಿ ಅವನು ನಮ್ಮ ಮನೆಗೆ ಬೇರೆ ಕರ್ಸ್ಕೊಂಡಿದ್ದಾಳೆ ಅಂದಾಗ ಮೀನಾ, ಅತ್ತೆ ಹಾಗೆಲ್ಲ ತಪ್ಪಾಗಿ ಮಾತಾಡಬೇಡಿ, ರವಿ ಕೆಲಸಕ್ಕೆ ಅಂತ ಹೋಗ್ಬೇಕಾದ್ರೆ ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಮನೆಗೆ ಹೋಗಿ ಬಂದಿದ್ದಾರೆ ಅಷ್ಟೇ, ಆವಾಗ ನನ್ನ ತಾಯಿನೂ ಕೂಡ ಮನೇಲೇ ಇದ್ರು ಅಂದಾಗ ಅವಳು ಕರಿದೇನೆ ಹೋದ್ರೆ ರವಿ ಯಾಕೆ ಹೋಗ್ತಾನೆ, ನೀನೊಬ್ಳು ನಮ್ಮ ಮನೆಗೆ ಬಂದಿರೋ ಸಾಲ್ದ, ಇನ್ನು ನಿನ್ನ ತಂಗಿ ಬೇರೆ ಒಕ್ಕರ್ಸ್ಕೋಬೇಕಾ ಅಂದಾಗ ಮೀನಾ, ನಾವು ಹಾಗೆಲ್ಲ ಯೋಚನೆ ಮಾಡಿಲ್ಲ, ಅವರಿಬ್ಬರು ಭೇಟಿಯಾದಾಗ ಫ್ರೆಂಡ್ ಥರ ಮಾತಾಡಿದ್ದಾರೆ ಅಷ್ಟೇ, ಅದು ನಿಮ್ಮ ಕಣ್ಣಿಗೆ ತಪ್ಪಾಗಿ ಕಾಣ್ತಿರೋದು ಅಂದಾಗ ಶಾಂತಿ, ಹೌದಮ್ಮ ಹೌದು, ನನ್ನ ಕಣ್ಣಿಗೆ ಎಲ್ಲ ತಪ್ಪಾಗಿ ಕಾಣಿಸೋದು, ನಾನು ಗೂಬೆ ಕಣ್ಣಲ್ವಾ, ನಿಮ್ಮ ಕಣ್ಣು ಮಾತ್ರ ಒಳ್ಳೇದು, ಏನು ಕಾಣಿಸಲ್ಲ, ಎಷ್ಟೇ ಕೊಬ್ಬು ನಿನಗೆ, ಕನ್ಸು ಕನಸಲ್ಲೂ ಎಣ್ಸೋಕೆ ಸಾಧ್ಯ ಇಲ್ಲ ಅಂತ ಜೀವನ ಸಿಕ್ಕಿದೆ ನಿನಗೆ. ನನಗೊಂದು ಡೌಟು ಕಣೆ, ನಿಮ್ಮ ತಂದೆ ತಾಯಿ ನಮ್ಮ ಮನೆ ಬಗ್ಗೆ ತಿಳ್ಕೊಂಡೆ, ನಮ್ಮ ಮನೆಯವ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ, ನಿಮ್ಮಪ್ಪ ಟ್ರೈನ್ ಕೆಳಗೆ ಬಿದ್ದು ಸತ್ತೋದ್ರು ಅನಿಸುತ್ತೆ, ನಾನು ಸತ್ತೋದ್ರೆ ಇಬ್ಬರು ಹೆಣ್ಮಕ್ಳು ಅವ್ರ ಮನೆಗೆ ತಂದ್ಕೋತಾರೆ ಅಂತ ಗೊತ್ತಿದೆ ಇಂಥ ಪ್ಲ್ಯಾನ್ ಮಾಡಿದ್ದಾರೆ ಅಂದಾಗ ಮೀನಾ, ಅತ್ತೆ ನನ್ನ ಬಗ್ಗೆ ಏನಾದರೂ ಮಾತಾಡಿ ಸಹಿಸ್ಕೋತೀನಿ, ನನ್ನ ತಂಗಿ ಬಗ್ಗೆನೂ ಮಾತಾಡ್ರಿ, ಆಗಲೂ ತಾಳ್ಮೆಯಿಂದ ಇದ್ದೆ, ಬಗ್ಗೆ ಏನಾದರೂ ಮಾತಾಡಿದ್ರೆ ನಾನು ತಾಳ್ಮೆ ಕಳ್ಕೊಬೇಕಾಗುತ್ತೆ ಅತ್ತೆ, ಅವರು ನಮಗೆ ದೇವರಿದ್ದಾಗೆ ಅತ್ತೆ, ಅವ್ರು ಇದ್ದಿದ್ರೆ ನಮಗೆ ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಂದಾಗ ಶಾಂತಿ, ಓ ನಿನ್ನ ತಂಗಿಗೆ ನಿನಗಿಂತ ಕೊಬ್ಬು ಜಾಸ್ತಿ ಇದೆ ಕಣೆ, ನೀನು ನೆಟ್ಟಿಗೆ ಇಲ್ಲಿ ಸಂಸಾರ ಮಾಡ್ಕೊಂಡು ಇದ್ರೆ ಇರು, ಇಲ್ಲ ಅಂದರೆ ಗಂಟು ಮೂಟೆ ಎಲ್ಲ ತಗೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಿರ್ಬೇಕು ಅಂದಾಗ ಮೀನಾ, ನಾನು ಯಾಕತ್ತೆ ಹೋಗಬೇಕು, ಇದು ನನ್ನ ಗಂಡನ ಮನೆ ಅಂದಾಗ ಶಾಂತಿ, ಓ ಅವನೇನು ತುಂಬ ಇಷ್ಟಪಟ್ಟು ಕಟ್ಕೊಂಡಿದೀಯ ನೋಡು, ಇರೋ ಎಷ್ಟು ದಿನ ಇರ್ತೀಯ ಇರು, ನಾನು ನೋಡ್ತೀನಿ ಅಂದಾಗ ಮೀನಾ ಅಳ್ತಿರ್ತಾಳೆ. ಆಗ ಶಾಂತಿ, ನನ್ನ ಮಗನ ಯಾಕೆ ನಿಮ್ಮ ಮನೆಗೆ ಕರ್ಸ್ಕೊಂಡಿದ್ದು ಹೇಳು, ಯಾಕೆ ಅಂತ ಹೇಳು, ಏನು ನಿಮ್ಮ ಮನೇಲಿ ನಿಮ್ಮ ತಂದೆ ತಾಯಿ ಶ್ರೀಮಂತ ಮಕ್ಕಳನ್ನ ಬಲೆಗಾಕೊಳ್ಳಿ ಅಂತ ಹೇಳಿದಾರಾ, ನಾನು ಹೇಳೋದನ್ನ ಕೇಳಿಕೊಂಡು ಈ ಮನೇಲಿ ಒಂದು ಮೂಲೆಯಲ್ಲಿ ಬಿದ್ದಿರಂಗಿದ್ರೆ ಇರು, ಇಲ್ಲ ಅಂದರೆ ಅಷ್ಟೇ, ನಿನ್ನ ನಿನ್ನ ಗಂಡನೇ ಸ್ವಲ್ಪ ದಿನದಲ್ಲೇ ಓಡಿಸ್ತಾನೆ, ಎಲ್ಲ ಟೈಮು ಒಂದೇ ರೀತಿ ಇರೋದಿಲ್ಲ, ಹುಷಾರಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಮೀನಾ ಅಳ್ತಾ ರೂಮ್ಗೆ ಬಂದು ಶಾಂತಿ ಆ ತಂಗಿ ತಂದೆ ಬಗ್ಗೆ ಹೇಳಿರೋದೆಲ್ಲ ನೆನೆಸ್ಕೊಂಡು ಕಣ್ಣೀರು ಒರೆಸ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾಳೆ. ಆಗ ಅವರಮ್ಮ ನೋಡಿ, ನೋಡೋ ಅಲ್ಲಿ ಮಂಜ ಮೀನಾ ಬರ್ತಿದ್ದಾಳೆ ಅಂತ ಹೇಳಿದಾಗ ಮೀನಾ ಅವ್ರ ತಾಯಿನ ನೋಡದೆ ದೇವಸ್ಥಾನದೊಳಗೆ ಹೋಗ್ಬಿಡ್ತಾಳೆ. ಆಗ ಅವರಮ್ಮ, ಮೀನಾ ಮೀನಾ ಯಾಕೆ ಹೋಗ್ತಿದೀಯಾ, ನನ್ನ ಕಡೆ ತಿರುಗಿ ನೋಡ್ದಂಗೆ ಹೋಗ್ತಿದೀಯಲ್ಲ, ಏನೈತೆ ಅಂತ ಕೇಳಿದ್ರು. ಏನು ಹೇಳ್ದೆ, ನೀರನ್ನು ತಗೊಂಡು ತಲೆ ಮೇಲೆ ಸುರ್ಕೋತಾನೆ ಇರ್ತಾಳೆ. ಅದನ್ನು ನೋಡಿ ಅವರಮ್ಮ ಗಾಬರಿಯಿಂದ, ಮೀನಾ ಏನೈತೆ, ಯಾಕೀಗೆಲ್ಲ ಮಾಡ್ತಿದ್ದೀರಾ ಅಂತ ಕರೀತಿದ್ರು. ಏನು ಹೇಳ್ದೆ, ಉರುಳು ಸೇವೆ ಮಾಡ್ತಾನೆ ಇರ್ತಾಳೆ. ಮೀನಾ ಏನಾಯಿತು ಏನಾಯಿತು ಹೇಳೆ, ಏನಕ್ಕೆ ಹೀಗೆಲ್ಲ ಮಾಡ್ತಿದೀಯಾ ಅಂತ ಕೇಳ್ತಿರ್ತಾಳೆ. ಆದ್ರೂ ಹೇಳ್ದೇನೆ ಉರುಳು ಸೇವೆನ ಮಾಡ್ತಾನೆ ಇರ್ತಾಳೆ. ಆಗ ಮಂಜ ಸೂರ್ಯನಿಗೆ ಫೋನ್ ಮಾಡಿ ಮೀನಾ ಅಕ್ಕ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂದಾಗ ಸೂರ್ಯ ಬರಲಿ ಬಿಡೋ ಅದಕ್ಕೇನು ಇವಾಗ ಅಂತಾರೆ. ಆಗ ಮಂಜ, ನೀವು ಬನ್ನಿ ಅಂದಾಗ ನಾನು ಯಾಕೆ ಬರಲಿ, ನಿಮ್ಮ ಜೊತೆ ಹೂ ಕಟ್ಟಕ್ಕೆ ಬರಲ್ಲ, ನನಗೆ ಕಾರ್ ಓಡ್ಸೋಕೆ ಮಾತ್ರ ಬರೋದು ಕಣೋ ಅಂದಾಗ ಮಂಜ ಆಗಲ್ಲ ಬಾವ ಅಂತ ನಡೆದಿರೋದನ್ನ ಹೇಳ್ತಾನೆ. ಆಗ ಸೂರ್ಯ ಹೇಳಿ ಸೂರ್ಯ ದೇವಸ್ಥಾನಕ್ಕೆ ಬರ್ತಾರೆ. ಆಗ ಮೀನಾ ಉರುಳು ಸೇವೆನ ಮಾಡ್ತಾನೆ ಇರ್ತಾಳೆ. ಆಗ ಲಕ್ಷ್ಮಮ್ಮ, ಯಾಕೆ ಮೀನಾ ಇಷ್ಟೊಂದೆಲ್ಲ ಮಾಡ್ತಿದೀಯಾ, ಹುಷಾರ್ ತಪ್ತಿದೆ ಕಣೆ, ಹೇಳೆ ಅಳಿಯಂದ್ರು ಬಂದರು ಅಂತ ಹೇಳ್ತಿದ್ರು. ಕೇಳಿಸ್ಕೊಳ್ತಾನೆ ಮೀನಾ ಉರುಳು ಸೇವೆನ ಮಾಡ್ತಾನೆ ಇರ್ತಾಳೆ. ಆಗ ಲಕ್ಷ್ಮಮ್ಮ, ಅಳಿಯಂದ್ರೆ ನನ್ನ ಮಗಳು ಏನೇ ಕಷ್ಟ ಬಂದಿದ್ರು ಈ ಥರ ನಡ್ಕೊಂಡಿರಿಲ್ಲ, ಏನಾಯಿತು ನೀವು ಬೈದ್ರಾ ಅಂತ ಕೇಳ್ತಿದ್ರ. ಆಗ ಮಂಜ, ಬಾವ ನಮ್ಮ ಅಕ್ಕ ಏನು ತಪ್ಪು ಮಾಡಿದ್ದಾಳೆ ಬೈಯೋದಿಕ್ಕೆ ಅಂತ ಕೇಳ್ತಿದ್ರ. ಆಗ ಸೂರ್ಯ ಬಂದು ಮೀನಾ ಎದ್ದೇಳು ಎದ್ದೇಳೆ ಅಂತ ಹೇಳಿ, ಏನಮ್ಮ ನೀನು ದಡ್ಡಿ ಥರ ಆಡ್ತಿದೀಯಲ್ಲ, ಅಷ್ಟು ಗೊತ್ತಾಗೋದಿಲ್ವಾ, ಕೂತ್ಕೋ, ಏನಮ್ಮ ಮೀನು ಏನು ಮಾಡ್ತಿದೀಯಾ, ನಾನು ನಿನ್ನ ಬೈದ ಅದಕ್ಕೆ ಈ ಥರ ಎಲ್ಲ ಮಾಡ್ತಿದೀಯಾ ಅಂತ ನನ್ನ ಬಗ್ಗೆ ಕೇಳ್ತಿದ್ದಾರೆ. ಆಗ ಲಕ್ಷ್ಮಮ್ಮ, ಅಳಿಯಂದರೆ ಆಗಿದ್ರೆ ನೀವು ಏನು ಬೈದಿಲ್ವಾ ಅಂದಾಗ ಸೂರ್ಯ, ನನಗೇನು ಏನು ತಿಕ್ಲ ಹುಚ್ಚ ಅಂತ ಕೇಳ್ತಾರೆ. ಆಗ ಮಂಜ, ನೀವೇನು ಬೈದಿಲ್ಲ ಅಂದರೆ ನಿಮ್ಮ ಮನೆಯವರು ಏನಾರು ಅಂದಿರಬೇಕು ಅಕ್ಕಂಗೆ ಅಂತ ಹೇಳ್ತಾನೆ.